ವಿಡಿಯೋದಲ್ಲಿ ಛಾಯಾ ಆತ್ಮಗಳು ಹೇಗಿರ್ತಾವೆ, ಏನ್ ಮಾಡ್ತಾವೆ, ನೋಡೋದಕ್ಕೆ ಹೇಗೆ ಕಾಣಿಸ್ತಾವೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಛಾಯಾ ಆತ್ಮಗಳಂದ್ರೆ ಏನ್ ಗೊತ್ತಾ? ಅದ್ರ ಬಗ್ಗೆ ಮಾಹಿತಿ ಈ ಒಂದು ವಿಡಿಯೋದಲ್ಲಿ. ಆತ್ಮಗಳೇ ಗೊತ್ತಿಲ್ಲ, ಆತ್ಮಗಳನ್ನೇ ನಂಬೋದಿಲ್ಲ, ಆತ್ಮಗಳಿದ್ದಾವೆ ಅನ್ನೋದಕ್ಕೆ ಯಾವುದೇ ಒಂದು ನಿಖರ ಸಾಕ್ಷಿ ಇಲ್ಲ. ಹಾಗಿದ್ದಾಗ ಇದರಲ್ಲಿ ಛಾಯಾ ಆತ್ಮ ಅಂತ ಹೇಳ್ತಿದ್ದೀರಲ್ಲ ಅಂತ ನಿಮ್ಮ ಮನಸ್ಸಿದೆ. ಯಾವುದಾದ್ರೂ ಕೂಡ ಒಂದು ಭೂಮಂಡಲದಲ್ಲಿ ಉಪಸ್ಥಿತವಿದೆ ಅನ್ನೋದು ಇದ್ದದ್ದು ಆಗಿದ್ದಲ್ಲಿಯೂ ಯಾವುದೇ ಒಂದು ವಸ್ತು, ವಿಷಯ, ಆಬ್ಜೆಕ್ಟ್, ಅಂಶಗಳು ಅಥವಾ ಇತ್ಯಾದಿ ಉಪಸ್ಥಿತವಿದೆ ಅಂದಂತ ಮಾತ್ರಕ್ಕೆ ಎಷ್ಟು ಕೋಟಿ ಜನ ಇದ್ದೀವಿ ಎಲ್ಲರಿಗೂ ಕೂಡ ತಿಳಿದಿರಲೇಬೇಕು, ತಿಳಿದಿದ್ರೆ ಮಾತ್ರ ಇದೆ ಅಂತ ಅರ್ಥ ಅಂತೇನಲ್ಲ. ಆ ರೀತಿಯಾದಂತೆ ಎಲ್ಲೂ ವ್ಯಾಖ್ಯಾನ ಉಲ್ಲೇಖವಿಲ್ಲ. ಕೋಟಿ ಜನ ಎಷ್ಟು ಮನ ಮಾನವ ಕುಲ ಮನುಕುಲವಿದೆಯೋ ಆ ಮನುಕುಲಕ್ಕೆ ತಿಳಿದಿದ್ದರೆ ಈ ವಿಷಯ ಇದೆ ಅಂತ ಅರ್ಥ. ಈಗ ನೀರು ಕೂಡ ಇರುತ್ತೆ, ಒಬ್ರಿಗೆ ಕಣ್ಣೇ ಕಾಣಿಸೋದಿಲ್ಲ, ಅವ್ರು ಮುಟ್ ನೋಡಿದ್ರೇನೆ ಗೊತ್ತಾಗೋದು ಇದು ನೀರು ಅಂತ. ಗಾಳಿ ಕೂಡ ಇದೆ, ಅದನ್ನ ಕೆಲವು ಪ್ರಯೋಗಗಳ ಮೂಲಕನೇ ನಾವು ಪರೀಕ್ಷೆ ಮಾಡ್ಕೊಂಡ್ರೆ ಅಥವಾ ಯಾವುದೋ ಒಂದು ಕಾರ್ಯವನ್ನು ಮಾಡ್ಕೊಂಡ್ರೆ ಗಾಳಿ ಇದೆ ಅಂತ ಗೊತ್ತಾಗೋದು. ಬಲೂನಿಗೆ ಇದು ತುಂಬೋದು, ಗಾಳಿ ತುಂಬೋದು ಮೂಲಕ. ಅಂದ್ರೇನು, ನಮಗೆ ಗೊತ್ತಾದ್ರೆ ಇದ್ದೆ ಅಂತ ಅರ್ಥ ಅಲ್ಲ, ನಮಗ್ ಗೊತ್ತಿಲ್ದಿದ್ರೂ ಕೂಡ ಇರುತ್ತೆ, ಗೊತ್ತಿರೋರು ಗೊತ್ತಿರುತ್ತೆ. ಹಾಗೆ ಈ ಒಂದು ಛಾಯಾ ಆತ್ಮಗಳು ಎಂಬತಕ್ಕಂಥದ್ದು ಯಾರ ಒಬ್ಬರ ಜ್ಞಾನದಲ್ಲಿರುತ್ತೆ ಅಥವಾ ಯಾರಿಗೆ ತಿಳಿದಿರುತ್ತೆ ಅವರಿಗೆ ಗೊತ್ತಿರುತ್ತೆ. ಇದು ಎಲ್ಲರಿಗೂ ತಿಳಿದಿಲ್ಲ ಅನ್ನೋ ಕಾರಣಕ್ಕೆ ಇಂಥದ್ದೇನು ಇಲ್ಲ, ಈ ರೀತಿ ಉಲ್ಲೇಖ ಬೇಡ, ವ್ಯಾಖ್ಯಾನ ಬೇಡ. ಛಾಯಾಗ್ರಹಗಳು ಅಂದ್ರೆ ಏನು? ಗ್ರಹಗಳಲ್ಲ, ಸಾರಿ, ಛಾಯೆ ಆತ್ಮಗಳು, ಛಾಯೆಯ ಆತ್ಮಗಳು. ಆತ್ಮಗಳಿಗೆ ಯಾವುದೇ ರೀತಿಯಾದಂತಹ ಅನ್ಯ, ಈಗ ಪಿಶಾಚಿ ಅಂತ ಹೇಳ್ತಾರೆ, ಬ್ರಹ್ಮರಾಕ್ಷಸ, ಈ ತರದ ಏನು ಹೆಸರುಗಳ ಮೂಲಕ ಉಲ್ಲೇಖ ಮಾಡಿ ಕರೆ ಕರೆಯಲಾಗುತ್ತೆ. ಭೂತ, ಪ್ರೇತ, ಪಿಶಾಚಿ, ಬ್ರಹ್ಮರಾಕ್ಷಸ, ಬೇತಾಳ, ಜಿನ್, ಇನ್ ಇನ್ಯಾವುದೋ ಒಂದು ಹೆಸರಲ್ಲಿ ಕರೀತಾರೆ. ಅಂದ್ರೆ ಪರ್ಟಿಕ್ಯುಲರ್ ಆಗಿ ಹೆಸರಿದೆ ಅಂತ ಅರ್ಥ. ಹೆಸರಿದೆ, ಆಕಾರ ಇದೆ, ವ್ಯವ ವ್ಯವಸ್ಥೆ ಅನ್ನೋದಕ್ಕಿಂತ ಆತ್ಮದ ಒಂದು ಸ್ವರೂಪ, ಗುಣ, ಲಕ್ಷಣ ಇತ್ಯಾದಿ ಇದ್ದಾವೆ ಅಂತ ಅರ್ಥ. ಈಗ ಯಾವುದಕ್ಕೆ ಈ ತರದ ನಿಖರತೆ ಇಲ್ಲ, ಆ ನಿಖರವಿಲ್ಲದಂತಹ ಸ್ಥಿತಿಯ ಈ ಒಂದು ಛಾಯಾ ಸ್ವರೂಪ, ಈ ಛಾಯಾ ಸ್ವರೂಪದ ಈ ಸ್ಥಿತಿಗಳೇನಿದೆ ಅನ್ಯ ಆತ್ಮಗಳು, ಇವು ಸ್ವಲ್ಪ ಈ ಭೂತ, ಪ್ರೇತ, ಪಿಶಾಚಿ, ರಾಕ್ಷಸ, ಬ್ರಹ್ಮರಾಕ್ಷಸ, ಬೇತಾಳ, ಜಿನ್ ಇತ್ಯಾದಿಯನ್ನು ಏನ್ ಕರೆಯಲಾಗತ್ತೆ, ಅವುಗಳಿಗೂ ಸ್ವಲ್ಪ ಮಿಗಿಲಾದಂತಹ ಹೆಚ್ಚಿನ ಸ್ಥಿತಿಯನ್ನು ಹೊಂದಿರತಕ್ಕಂಥದ್ದು ಇರುತ್ತೆ, ಅಥವಾ ಕಡಿಮೆ ಪ್ರಮಾಣದ ಇರ್ಬೋದು, ಹೇಳಲಿಕ್ಕೆ ಬರೋದಿಲ್ಲ. ಇನ್ನೂ ಕೂಡ ಅವುಗಳ ಸ್ತರ ರೂಪವನ್ನ ಕಂಡ್ಕೊಳ್ದೇ ಇರ್ತಕ್ಕಂತಹ ಆತ್ಮಗಳು ಕೂಡ ಇರ್ತವೆ. ಮತ್ತು ಆ ರೀತಿಯಾದಂಥ ರೂಪ ಸ್ತರಗಳನ್ನ ಕಂಡುಕೊಂಡು ತಮ್ಮ ಶಕ್ತಿಯನ್ನ ತಮಗಿಷ್ಟದಂತೆ ಬಳಸ್ತಕ್ಕಂಥ ವಿಧಾನಕ್ಕೂ ಇರ್ತಾವೆ. ಇದರಲ್ಲಿ ಛಾಯಾ ಆತ್ಮಗಳು, ಛಾಯೆಯಿಂದ ಕೂಡಿರ್ತಕ್ಕಂಥ ಆತ್ಮಗಳು. ಈ ಎರಡು ವ್ಯತ್ಯಾಸದ ವಿಷಯ ತಿಳಿಯೋದಾದ್ರೆ, ಯಾವುದಕ್ಕೆ ತನ್ನ ಒಂದು ಸ್ವರೂಪವನ್ನ ನಿರ್ಮಾಣ ಮಾಡ್ಕೊಳ್ಳಲು ಬರೋದಿಲ್ಲ, ಅವು ಅಲ್ಪ ಪ್ರಮಾಣದ ಶಕ್ತಿ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ಏನಾಗುತ್ತೆ, ಕೆಲವೇನ್ ಮಾಡ್ತಾವ, ಮನುಷ್ಯನ ರೂಪದಲ್ಲಿ ಕಾಣಿಸೋದಿಲ್ಲ, ಬೆಳಕಿನ ರೂಪದಲ್ಲಿ ಕಾಣ್ತಾ ಇರ್ತಾವೆ, ಹೊಗೆ ರೂಪದಲ್ಲಿ ಕಾಣ್ತಾ ಇರ್ತಾವೆ, ಹಾಗೆ ಗಾಳಿ ರೂಪದಲ್ಲಿ ಕಾಣ್ತಾ ಇರ್ತಾವೆ, ಅಥವಾ ಹಾಗೆ ಏನೋ ಒಂದ್ ರೀತಿಯಾಗಿ ಏನೋ ಒಂದ್ ಚಲಿಸಿ ಹೋಯ್ತು ಅನ್ನಂಗಾದ್ರೆ ಅದು ಮನುಷ್ಯನ ಆಕಾರ ಆಗೋದಿಲ್ಲ. ಅದು ಏನೋ ಒಂದ್ ಚಲಿಸಿ ಎಲ್ಲಿಂದ ಈ ಚಲಿಸಿ ಹೋಯ್ತು ಅಂದ್ರೆ ಎಲ್ಲೋ ಪಕ್ಕದಲ್ಲಿ ಹೋಯ್ತು ಅಂತ ಅರ್ಥ. ಅಂತ ಸಂದರ್ಭದಲ್ಲಿ ಒಂದು ಪ್ರಾಣಿ ಆಕಾರ ಆಗೋದಿಲ್ಲ, ಆ ಪ್ರಾಣಿ ಆತ್ಮ ಆಗಿರೋದಿಲ್ಲ, ಮನುಷ್ಯನ ಆತ್ಮ ಆಗಿರೋದಿಲ್ಲ. ಏನೋ ಒಂಥರ ಬೆಳಕು ಹೋದಂಗೆ ಹೋಯ್ತಪ್ಪ, ಒಂದ್ ಲೈನ್ ಹೋದಂಗೆ ಹೋಯ್ತು, ಒಂದ್ ರೀತಿಯಾಗಿ ಹೀಗ್ ಹೋಯ್ತು, ಒಂದ್ ರೀತಿಯಾಗಿ ಹೀಗ್ ಹೋಯ್ತು, ಒಂದ್ ರೀತಿಯಾಗಿ ಚುಕ್ಕಿ ಹಂಗ್ ಹೋಯ್ತು, ಇನ್ನೊಂದ್ ರೀತಿಯಾಗಿ ಬಟ್ಲಂಗ್ ಹೋಯ್ತು, ಇನ್ನೊಂದ್ ರೀತಿಯಾಗಿ ಚಂದ್ರದೇವನ ರೂಪದಲ್ಲಿ ಒಂಥರ ಹೋಯ್ತು. ಆದ್ರೆ ಮನುಷ್ಯನ ರೂಪ ಇಲ್ಲ, ಎಲ್ಲೂ ಮನುಷ್ಯನ ಆಕಾರನೇ ಇಲ್ಲ. ಆಕಾರ ರಹಿತ ಸ್ಥಿತಿಯಲ್ಲಿ ಯಾವ ಹೋಗ್ತಾವೆ? ಈಗ ಯಾವೊಂದು ಗರ್ಭದಲ್ಲಿ ಭ್ರೂಣ ಒಂಬತ್ತು ತಿಂಗಳಾದಾಗ ಅದಕ್ಕೆ ಕೈ, ಕಾಲು, ಕಣ್ಣು, ಕಿವಿ ಇತ್ಯಾದಿ ಇದೆಲ್ಲ ಬಂದಿರುತ್ತೆ. ಮ್ಯಾಕ್ಸಿಮಮ್ ಏಳು ತಿಂಗಳ ನಂತರನಾದ್ರೂ ಆಗ್ಬೇಕು. ಅದಕ್ಕೆ ಮುಂಚಿತವಾಗಿದ್ರೆ ಏನಾಗತ್ತೆ ಹೇಳಿ? ಕಣ್ಣು ಕಿವಿ ಇದೆಲ್ಲ ಸರಿಯಾಗಿ ಬಂದಿರೋದಿಲ್ಲ, ಇದು ಕರೆಕ್ಟ್ ಆಗಿರೋದಿಲ್ಲ, ಒಂದು ಅರೆ ಅರ ಅರೆ ಸ್ಥಿತಿ, ಅರೆ ಮನುಷ್ಯನ ರೂಪ. ಹಾಗೆಯೇ ಯಾವ ಆತ್ಮಕ್ಕೆ ಈ ಶಕ್ತಿ ಸಾಮರ್ಥ್ಯ ಇರೋದಿಲ್ಲ ಸಾಯುವ ಟೈಮಲ್ಲಿ, ಯಾವ ಆತ್ಮಕ್ಕೆ ಸಾಯುವ ಸಮಯದಲ್ಲಿ ಶಕ್ತಿ ಸಾಮರ್ಥ್ಯ ಇರೋದಿಲ್ಲ. ಯಾವ ತರದ ಶಕ್ತಿ? ಪುಣ್ಯ, ಸಕಾರಾತ್ಮಕತೆ, ದೈವಿಕ ಏಳಿಗೆ ಇತ್ಯಾದಿ ಕಾರ್ಯವೈಖರಿಗಳನ್ನ ಯಾವ ಮಾಡ್ಕೊಂಡಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಆ ದೇಹದಲ್ಲಿನ ಆತ್ಮ ದೇಹದ ಬಿಡುಗಡೆಯ ನಂತರ, ಸಾಯ್ ಸತ್ತ ನಂತರ ಅದರ ಮೂಲ ಈಗ ದೇಹದ ಸ್ವರೂಪದಲ್ಲಿ ಯಾವ ಗಂಡ್ ಮಕ್ಳು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಮುದುಕ್ರು ಇರ್ತಾರೆ, ಮಕ್ಳು ಇರ್ತಾರೆ, ದೊಡ್ಡವ್ರು ಇರ್ತಾರೆ, ಯಾರೋ ಇರ್ತಾರೆ, ಯಾರಾದ್ರೂ ಸತ್ತು ಹೋಗ್ತಾರೆ. ಆದ್ರೆ ಶುಭ ಫಲ ಅರ್ಜನೆ ಮಾಡಿಲ್ಲ, ಕುಕರ್ಮ ಮಾಡ್ಕೊಂಡಿದ್ದಾರೆ. ನಂತರದ ಸತ್ತೋದ್ರೆ ಏನಾಗುತ್ತೆ? ಮನುಷ್ಯನ ರೂಪ ಕೂಡ ತಾಳ್ಲಿಕ್ಕಾಗೋದಿಲ್ಲ, ಮನುಷ್ಯನ ರೂಪದಲ್ಲೂ ಕೂಡ ಉಳಿಲಿಕ್ಕಾಗೋದಿಲ್ಲ. ಅಷ್ಟು ಶಕ್ತಿ ಸಾಮರ್ಥ್ಯನೇ ಆತ್ಮಕ್ಕಿರಲ್ಲ, ಆದ್ರೆ ಆತ್ಮ ಇರುತ್ತೆ. ಆತ್ಮ ಸತ್ತೋಗಿರೋದಿಲ್ಲ, ಆದ್ರೆ ತನ್ನ ರೂಪ ಪಡಿಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಕುಕರ್ಮ ಮಾಡ್ಕೊಂಡು ಆತ್ಮದ ಆವರಣ ಎಲ್ಲ ಹಾಳು ಮಾಡ್ಕೋತಾ ಇರ್ತಕ್ಕಂಥ ಶಕ್ತಿಯನ್ನ ಬಳಸ್ಕೊಂಡು ಇರೋ ಆಯಸ್ಸೆಲ್ಲ ಬದುಕೋದು. ಆ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳಿಕ್ಕಾರೆ ಮಾಡೋದಿಲ್ಲ, ಇದ್ದದ್ದು ಖರ್ಚಾಯ್ತು. ಕೂತ್ಕೊಂಡು ತಿಂದ್ರು ಕೊಪ್ರಿಕೆ ಹೊನ್ನು ಸಾಕಾಗೋದಿಲ್ಲ ಅಂತ ಹಿರಿಯರು ಹೇಳ್ತಾರೆ. ಯಾರು ಕೂತ್ಕೊಂಡು ತಿಂತಾರೆ ಅವ್ರಿಗೆ ಕೊಪ್ರಿಕೆ ಹೊನ್ನು ಸಾಕಾಗೋದಿಲ್ಲ. ದುಡಿದು ತಿನ್ಬೇಕು, ಕಾಯಕವೇ ಕೈಲಾಸ. ದುಡಿಬೇಕು, ಹಣ ಅರ್ಜನೆ ಮಾಡ್ಬೇಕು, ಸಂಪಾದನೆ ಮಾಡ್ಬೇಕು, ತಿನ್ಬೇಕು. ಕೂತ್ಕೊಂಡು ತಿಂದ್ರೆ ಎಲ್ಲ ಒಂದ್ ಕಡೆಯಿಂದ ಕೊಪ್ರಿಕೆ ಹೊನ್ನಿದ್ರು ಕೂಡ ಮುಕ್ತಾಯ ಆಗ್ತಾ ಬರುತ್ತೆ ಅಂತ ಅರ್ಥ. ಅಂದ್ರೆ ಏನು, ಈಗ ಆತ್ಮದಲ್ಲಿ ಯಾವೊಂದು ಶಕ್ತಿ ಇತ್ತು ಆ ಕಾರಣಕ್ಕೆ ಏನ್ ಮನುಷ್ಯನಾಗಿ ಹುಟ್ಬಿಟ್ಟಿದ್ರೆ ಎಲ್ಲಾದ್ರೂ ಹುಟ್ಟಿರ್ಲಿ, ಯಾವ ಊರ, ಯಾವ ಧರ್ಮ, ಯಾವ ಜಾಗ, ಯಾವ ಜಾತಿ ಎಲ್ಲಾದ್ರೂ ಹುಟ್ಟಿರ್ಲಿ, ಹುಟ್ಟಿದ ನಂತರ ಆ ಆತ್ಮಶಕ್ತಿ ಏನಿತ್ತು ಅದನ್ನು ಬಳಸ್ಕೊಂಡು ಈ ದೇಹ ಬಳಸ್ಕೊಂಡು ಜೀವನ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅದ್ರ ಜೊತೆಗೆ ಏನಾದ್ರು ಪಾಪಗಳನ್ನ ರಚನೆ ಮಾಡ್ಕೊಂಡ್ರೆ ಆತ್ಮದ ಆ ಶಕ್ತಿಯೂ ಕಡಿಮೆ, ಆ ಆವರಣದ ಆ ವ್ಯವಸ್ಥೆ ಏನಿತ್ತು ಆತ್ಮಕ್ಕೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ನಂತರದಲ್ಲಿ ಮನುಷ್ಯ ಸತ್ತ ನಂತರದಲ್ಲಿ ಏನಾಗ್ತಾನೆ, ಅವನ ಛಾಯೆಯ ಸ್ವರೂಪದಲ್ಲೂ ಕೂಡ ಅವನು ಪ್ರಕಟವಾಗ್ಲಿ, ಸೂಕ್ಷ್ಮ ಶರೀರದ ರೂಪದಲ್ಲೂ ಕೂಡ ಪ್ರಕಟವಾಗ್ಲಿಕ್ಕೆ ಆ ಆತ್ಮಕ್ಕೆ ಬಲ ಇರೋದಿಲ್ಲ. ಈಗ ಒಂದ್ ಸಣ್ಣ ಬೆಂಕಿ ಕಡ್ಡಿಯನ್ನ ಗೀಜ್ದಂತ ಪಕ್ಷದಲ್ಲಿ ಅದು ಎಷ್ಟು ಬೆಳಕು ಕೊಡಕ್ ಸಾಧ್ಯ ಅಷ್ಟೇ. ಈಗ ಅದೇ ಒಂದು ಆಟೋಮ್ ಬಾಂಬ್ ಅಥವಾ ನೀವು ಏನ್ ಬೇಡ ಆನೆ ಪಟಾಕಿ, ಆನೆ ಪಟಾಕಿ ಅಥವಾ ಇನ್ನೊಂದು ಕಡ್ಡಿ ಪಟಾಕಿ ಅಂತ ಎಂತದ್ದು ಹೇಳ್ತಾರೆ. ಆ ಪಟಾಕಿ ಏನಕ್ಕೆ ಹಚ್ಚಿದ್ರೆ ಅದಕ್ಕೆ ಅದ್ರಲ್ಲಿ ಎಷ್ಟು ಬೆಳಕು ಬರುತ್ತೆ. ಅದೇ ಆನೆ ಪಟಾಕಿ, ಲಕ್ಷ್ಮಿ ಪಟಾಕಿ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡದು ಪಟಾಕಿಗಳು ಬರ್ತಾವಲ್ಲ, ಅದನ್ನ ಕಚ್ಚಿದ್ರೆ ಅದ್ರಲ್ಲಿ ಎಷ್ಟು ಬೆಳಕು ಬರುತ್ತೆ. ಹಾಗೆ ಯಾವ ಎಷ್ಟು ಶಾಮ್ ಸಾಮರ್ಥ್ಯ ಇರುತ್ತೆ ಅಷ್ಟೇ ರೂಪ. ಇಂಥದ್ದೇನಾಗುತ್ತೆ, ಇವೆಲ್ಲ ಛಾಯೆಯ ಆತ್ಮಗಳಾಗ್ತಾವ ಸತ್ತ ನಂತರ. ಯಾಕೆಂದ್ರೆ ತನ್ನ ಆ ರೂಪವನ್ನು ಪಡೀಲಿಕ್ಕೆ ಆಗೋದಿಲ್ಲ, ತನ್ನ ಈ ಸೂಕ್ಷ್ಮ ಶರೀರದ ಸಂಪೂರ್ಣತೆಯನ್ನ ಪಡಿತಕ್ಕಂಥ ಸ್ಥಿತಿಯಲ್ಲಿ ಆತ್ಮಸ್ವರೂಪ ಇರೋದಿಲ್ಲ. ಹಾಗಾದ್ರೆ ಅವರೆಲ್ಲ ಹಾಳಾಗ್ತಾರೆ. ಆ ಕರ್ಮ ಕುಕರ್ಮ ಆಗಿರೋ ಕಾರಣದಿಂದ ಪ್ರಾಣಿ ಪಕ್ಷಿ ಆಗ್ತಾರೆ. ಅದ್ರಲ್ಲೇನಾದ್ರೂ ದೈವಾನುಗ್ರಹ ಕೃಪೆ ಇದ್ದು ಆ ಥರದ ಸರಿಯಾದ ಆಚರಣೆಗಳೇನಾದ್ರು ಇದ್ದಂಥ ಪಕ್ಷದಲ್ಲಿ ಆಗ ಆತ್ಮದ ಒಂದು ಗತಿಯನ್ನ ಭಗವಂತ ಪರಿವರ್ತನೆ ಮಾಡ್ಬೇಕೇ ವಿನ ಅಲ್ಲಿ ಶಕ್ತಿ ಪಡ್ಕೊಳ್ತಕ್ಕಂಥದ್ದು ಇರೋದಿಲ್ಲ. ಇನ್ನು ಕೆಲವು ಏನ್ ಮಾಡ್ತಾವೆ, ಸೇವೆಯನ್ ಮಾಡ್ತಾವೆ, ಆನೆಗಳಾಗ್ತಾವೆ ಸೇವೆ ಮಾಡ್ತಾವೆ, ಕುದುರೆಗಳಾಗ್ತಾವೆ ಸೇವೆ ಮಾಡ್ತಾವೆ, ಕರ್ಮದಲ್ಲಿ ಶುಭತೆಯನ್ನ ಪಡ್ಕೋತಾವೆ.
ಸೇವೆಗಳನ್ನು ಮಾಡಿ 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 ಪುಣ್ಯ ಸಂಪಾದನೆಯನ್ನು ಕೂಡ ಮಾಡ್ತಾವೆ. ಕರ್ಮಫಲ ಕಳೆಯೋದ್ರ ಜೊತೆಗೆ ಈಗ ಸಾಕುವಿಕೆ ಅಂತ ಮಾಡ್ಕೊಂಡು ಏನು ಅದನ್ನು ಬಳಕೆ ಮಾಡ್ಕೋತಾರೆ, ಯಾವ್ದಾದ್ರು ಹಣದ ಅರ್ಜನೆಗೆ, ಯಾವ್ದಾದ್ರು ಕಾರ್ಯಕ್ಕೆ ಅವನು ಬಳಕೆ ಮಾಡ್ಕೋತಾರೆ. ಬಳಕೆ ಮಾಡ್ಕೊಂಡಾಗ ಏನಾಗುತ್ತೆ, ಮನುಷ್ಯನಂತೆ ಪಾಪ ಪುಣ್ಯ ರಚನೆ ಆಗುತ್ತೆ ಅವಕ್ಕೂ. ಯಾವ ಪ್ರಾಣಿಗಳು ಕಾಡಲ್ಲಿ ಹುಟ್ಟಿ ಕಾಡಲ್ಲೇ ಸಾಯ್ತಾವೆ, ಅವುಗಳು ಅವು ಕರ್ಮಗಳನುಸಾರವಾಗಿ ಹುಟ್ಟಿ ಸುತ್ತೋದು ಅಂತ ಅರ್ಥ. ಯಾವ ಕಾಡಲ್ಲಿ ಹುಟ್ಟಿದ್ರು ಪ್ರಾಣಿಗಳಾಗಿ ಹುಟ್ಟಿದ್ರು ನಾಡಲ್ಲಿ ಮನುಷ್ಯನ ಜೊತೆ ಬದುಕಿ ಒಂದು ಕರ್ಮಗಳನ್ನು ಮಾಡ್ತಾ, ಆಗ ಪುಣ್ಯ ಸಂಪಾದನೆ ಕೂಡ ಮಾಡ್ತಾ. ಪುಣ್ಯ ಸಂಪಾದನೆ ಆದಾಗ ಮಾತ್ರ ಮನುಷ್ಯನ ಸ್ಥಿತಿ ಬರ್ಲಿಕ್ಕೆ ಆಗೋದು, ಇಲ್ದಿದ್ರೆ ಆಗೋದಿಲ್ಲ. ಎಲ್ಲಾ ಪ್ರಾಣಿಗಳು ಹುಟ್ಟಿದ್ರೆ ಎಲ್ಲರಿಗೂ ಉನ್ನತಿ ಸಿಗೋದಿಲ್ಲ. ಕರ್ಮಗಳನ್ನ ಕಳ್ಕೊಂಡು ಕಳ್ಕೊಂಡು ಗತಿ ಪಡ್ಕೋತಾ ಹೋಗ್ತಾರೆ. ಹೀಗೆ ಆತ್ಮದ ಆವರಣ ಶಕ್ತಿ ಇಲ್ಲದಿದ್ದಂತಹ ಪಕ್ಷದಲ್ಲಿ ತನ್ನ ಛಾಯೆ ಸೂಕ್ಷ್ಮ ಸ್ವರೂಪವನ್ನು ಪಡೀಲಿಕ್ಕಾಗೋದಿಲ್ಲ. ಆಗ ಯಾವ್ಯಾವ್ದು ಬೆಳಕಿನ ರೂಪದಲ್ಲಿ, ಕತ್ಲೆ ರೂಪದಲ್ಲಿ, ಗಾಳಿ ರೂಪದಲ್ಲಿ, ಆ ರೂಪದಲ್ಲಿ, ಈ ರೂಪದಲ್ಲಿ ಇರ್ತಕ್ಕಂಥದ್ದಾಗುತ್ತೆ. ಇದೆಲ್ಲ ಛಾಯಾ ಆತ್ಮಗಳು. ಮತ್ತೆ ಇನ್ಯಾವು ಅದಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಆತ್ಮ ಇನ್ನೊಂದು ದೃಷ್ಟಿಕೋನದಲ್ಲಿ ನೋಡೋದಾದ್ರೆ, ಯಾವ ಸೂಕ್ಷ್ಮ ಶರೀರವನ್ನು ಕೂಡ ಹೊಂದಿದ್ದು ಅದರ ನಂತರದಲ್ಲಿ ತನ್ನ ರೂಪವನ್ನ ಬದಲಿಸ್ಕೊಳ್ಳೋದಕ್ಕೆ ಹೆಣ್ಣಿನಂತೆ, ಪ್ರಾಣಿಯಂತೆ, ಪಕ್ಷಿಯಂತೆ, ಅಥವಾ ತನಗೆ ಇಷ್ಟದಂತೆ ತನ್ನ ಆತ್ಮಶಕ್ತಿಗೆ ಅನುಗುಣವಾಗಿ ರೂಪವನ್ನ ಬದಲಿಸ್ಕೊಳ್ತಕ್ಕಂತಹ ಸ್ಥಿತಿಗೆ ಹೋಗಿರ್ತಾವೆ. ಅವುಗಳು ಛಾಯೆ ನಿಖರವಾಗಿ ಇಂಥದ್ದೇ ಸ್ವರೂಪದಲ್ಲಿರ್ತಾವೆ, ಇಂಥದ್ದೇ ದೃಷ್ಟಿನಲ್ಲಿರ್ತಾವೆ ಅಂತ ಯಾವುದೇ ಕಾರಣಕ್ಕೂ ಇರೋದಿಲ್ಲ ಅವು. ಅಷ್ಟರ ಮಟ್ಟಿಗೆ ಅವುಗಳಲ್ಲಿ ಪರಿವರ್ತನೆ ಆಗಿರುತ್ತೆ, ಶಕ್ತಿಯುತತೆ ಬೆಳೆದಿರುತ್ತೆ. ಹಾಗಾಗಿ ರೂಪ ಬದಲಿಸ್ತಾ ಇರ್ತಕ್ಕಂಥದ್ದು ಅಥವಾ ಆ ಒಂದು ಅವುಗಳ ಕಾರ್ಯವೈಖರಿ ಏನಿರುತ್ತೆ, ಈಗ ಹಾರಿ ಬರೋದು ತಲೆ ಮೇಲೆ ಕೂರ್ತಾವೋ, ಭುಜದ ಮೇಲೆ ಕೂರ್ತಾವೋ, ಮೈ ಮೇಲೆ ಕೂರ್ತಾವೋ, ಅಥವಾ ಹಿಂದ್ಗಡೆನೆ ಹಾರಾಡ್ ಬರ್ತಾ ಇರ್ತಾವೋ, ಪಕ್ಕದಲ್ಲಿ ಇರ್ತಾವೋ, ದೇಹದೊಳಗಡೆ ಹೋಗ್ತಾವೋ, ಹೊರಗಡೆ ಬರ್ತಾ ಇರ್ತಾವ, ಇಂಥದ್ದೆಲ್ಲ ಕಾರ್ಯ ಅವಕ್ಕೆ ಸಾಧ್ಯ ಇದೆ. ರೂಪ ಬದಲಿಸ್ಕೋತ ಸಣ್ಣ ಆಕಾರ ಬೇಕಾ ಸಣ್ಣ, ದೊಡ್ಡದು ಬೇಕಾ ದೊಡ್ಡ, ಛಾಯೆ ರೂಪದಲ್ಲಿ ಇರ್ಬೇಕು ಇರ್ಬೇಕು, ಹೊಗೆ ರೂಪದಲ್ಲಿ ಸಿಗ್ತಾವ್ ಸಿಗ್ತಾವ. ಈಗ ಏನೋ ಒಂದು ಸ್ಪರ್ಶ ಆ ಮುಟ್ತಂತಾಯ್ತು ಹಾಗೆ ಹೇಗೆ ಅಂತ ಅಂತ ಇರ್ತಾರೆ, ಆ ಥರ ಮುಟ್ಲಿಕ್ಕೂ ಕೂಡ ಅವಕ್ಕೆ ಸಾಮರ್ಥ್ಯ ಇರುತ್ತೆ, ಹೆಚ್ಚಿನ ಶಕ್ತಿ ಪಡೆದಿರ್ತವೆ. ಹೀಗೆ ಎರಡು ಎರಡು ಹಂತದ ಆತ್ಮದ ಸ್ಥಿತಿಗತಿಗಳನ್ನ ನಾವು ನೋಡ್ಬೋದು. ಛಾಯಾ ಆತ್ಮಗಳಲ್ಲಿ ವಿಶೇಷವಾಗಿ ನಿಖರ ರೂಪ ಅವುಗಳಿಗೆ ಇರೋದಿಲ್ಲ, ಒಂದೇ ರೀತಿಯಾಗಿ ಯಾವಾಗ್ಲೂ ಕೂಡ ಇರೋದಿಲ್ಲ. ಯಾವ್ದಾದ್ರು ಆತ್ಮಗಳು ಸತ್ರೆ ಅಂಥದ್ದೇನೋ ಸ್ವಲ್ಪ ಇದ್ದು ಇನ್ನೂ ಕೂಡ ಪಾಪಗಳು ಬಾಕಿ ಇದೆ ಅಂತ ಅಂದ್ರೆ ಅವ್ರೇನಾದ್ರೂ ಹುಟ್ಟಿದ್ರೆ ಯಾವ ಸ್ಥಿತಿನಲ್ಲಿ ಲಾಸ್ಟಿಗೆ ಸತ್ತೋಗಿರ್ತಾರೆ. ಎಷ್ಟೆಷ್ಟು ಜನ ಹಿಂದೆಲ್ಲ ಸತ್ತೋಗಿರ್ತಾರೆ. ಗೋಣಿ ಚೀಲ ಅಂತ ನೀವು ಕೇಳಿದ್ರಿ, ಕೇಳ್ಪಟ್ಟಿರ್ತೀರ ಗೋಣಿ ಚೀಲ. ಈಗ ದಾಸ್ತಾನುಗಳನ್ನ ತುಂಬಲಿಕ್ಕೆ ಆ ಭತ್ತ, ರಾಗಿ, ಜೋಳ ಇತ್ಯಾದಿ ಎಲ್ಲ ದಾಸ್ತಾನುಗಳನ್ನ ಆ ತುಂಬಲಿಕ್ಕೆ ಮಾರುಕಟ್ಟೆಗಳಲ್ಲಿ ಬಳಸ್ತಾರಲ್ವ ಚೀಲ, ಪಾಪ ಅದನ್ನ ಆಗ ಹಾಕೊಂಡಿರ್ತಕ್ಕಂಥವ್ರು, ಆ ಬಟ್ಟೆಗಳು ಇಲ್ಲದೆ ಇರ್ತಕ್ಕಂಥ ಕಷ್ಟದ ಕಾಲ ಯಾವ ಯಾವುದೋ ಒಂದು ಟೈಮಲ್ಲಿ ಆ ತರದ ಸ್ಥಿತಿಲಿ ಸತ್ತೋದ್ರೆ ಅದೇ ಛಾಯೆಯಲ್ಲಿ ಗೋಣಿ ಚೀಲ. ಅಥವಾ ಬಟ್ಟೆಗಳನ್ನ ಈಗ ಒಂದು ಬಿಳಿ ಬಟ್ಟೆ ಹಾಕೊಂಡಿರ್ತಾರೋ, ಪಂಜೆ ಹಾಕೊಂಡಿರ್ತಾರೋ, ಅಥವಾ ಸೀರೆ ಹಾಕೊಂಡಿರ್ತಾರೋ, ಸತ್ತಾಗ ಅದೇ ಸ್ಥಿತಿ.
ಲಾಸ್ಟಿಗೆ. ಅದಕ್ಕೆ ಕೆಲವರಿಗೆ ಬಟ್ಟೆಗಳನ್ನು ಒದಿಸ್ತಕ್ಕಂಥದ್ದು ಇತ್ಯಾದಿ ಕಾರ್ಯ ಇದೆಲ್ಲ ಮಾಡ್ತಾರೆ. ಹೊಸ ಬಟ್ಟೆ, ಬಿಳಿ ಬಟ್ಟೆ ತಂದು ಈ ಥರ ಕಾರ್ಯಗಳ ಇದೆಲ್ಲ ಕೂಡ ಅದು ಶಾಂತಿಯ ಸಂಕೇತ. ಆ ರೀತಿ ಬಟ್ಟೆ ಕೊಡ್ಬೇಕು ಅಂತ ಅಲ್ಲ, ಬದಲಿಗೆ ಅದೊಂದು ಶಾಂತಿ ಸಂಕೇತ, ಶಾಂತಿ ಸಿಗ್ಲಿ ಆತ್ಮಕ್ಕೆ ಅಂತ ಮಾಡ್ತಾರೆ. ಮನುಷ್ಯನ ಜೀವನ ನಗಣ್ಯ, ಹಾಗಾಗಿ ಒಂದು ಶಾಂತಿಯುತವಾಗಿರ್ತಕ್ಕಂಥದ್ದು ಆತ್ಮದ ಸ್ವರೂಪ ಸ್ಥಿತಿ ಸತ್ತ ನಂತರದಲ್ಲಿ ಕೂಡ ಅವರಿಗೆ ಶಾಂತಿ ಲಭ್ಯ ಆಗಲಿ ಅನ್ನೋ ಕಾರಣಕ್ಕೆ ಅದೊಂದು ಬಳಕೆಯನ್ನ ಮಾಡ್ತಾರೆ. ಆದ್ರೂ ಕೂಡ ಯಾರು ಸತ್ತೋಗ್ತಕ್ಕಂಥ ಸಂದರ್ಭದಲ್ಲಿ ಪಾಪ ಪುಣ್ಯಗಳ ಲೆಕ್ಕ ಪ್ರಧಾನ ಆಗುತ್ತೆ. ಯಾರಿಗೆ ಸರಿಯಾದ ರೀತಿಯಾಗಿ ಇದ್ರ ಬಗ್ಗೆ ಅರಿವಿದ್ದು ಬದುಕಿದ್ದಾಗಲೇ ಒಂದು ಕಾರ್ಯವನ್ನು ಮಾಡ್ಕೋತಾರೆ. ಇದು ಜೀವನ ಎಂಬತಕ್ಕಂಥದ್ದು ಏನಿದೆ, ಇದನ್ನ ಸಕ್ಷಮ ಸ್ಥಿತಿಯನ್ನ ಸಂಪಾದನೆ ಮಾಡ್ಲಿಕ್ಕೆ ಇರ್ತಕ್ಕಂಥ ಒಂದು ವರ ಅಂತ ಅನ್ಕೊಂಡು ಯಾರು ಆತರ ಸಂಪಾದನೆ ಮಾಡ್ಕೋತಾರೆ ಅವ್ರು ಮುಂದಕ್ಕೂ ಕೂಡ ತುಂಬಾ ಚೆನ್ನಾಗಿ ಆಗ್ತಾರೆ, ಒಳ್ಳೇದಾಗ್ತಾರೆ. ಏನ್ ಮನುಷ್ಯನ ಜೀವನ ಇಲ್ಲಿದ್ದ ಪಕ್ಷದಲ್ಲಿ ಮಾತ್ರ ಸುಖ ಜೀವನ ಅಂತ ಅಲ್ಲ, ಬದಲಿಗೆ ಆತ್ಮದ ಸ್ವರೂಪದಲ್ಲಿ ತನ್ನನ್ನು ತಾನು ಉಳಿಸ್ಕೊಳ್ತಕ್ಕಂಥದ್ದು, ಬೆಳೆಸ್ಕೊಳ್ತಕ್ಕಂಥದ್ದು ಕೂಡ ಸುಖ ಜೀವನನೇ. ನಿಮ್ಗೆ ಏನನ್ಸ್ಬೋದು, ಈ ದೇಹ ಇದ್ದಾಗ ಮಾತ್ರ ಜೀವನ ಅಂತ ಅನ್ಸೋದು, ಅದ್ ಅದು ಸತ್ಯ ಅಲ್ಲ, ಅದು ಅರ್ಧ ಸತ್ಯ. ಆತ್ಮಸ್ವರೂಪ ಶಾಶ್ವತ, ಆತ್ಮಸ್ವರೂಪದಲ್ಲಿ ಮುಂದುವರೆದಂಥ ಬದುಕು ಅವಶ್ಯವಾಗಿ ಇದ್ದೇ ಇದೆ. ಹಾಗಾಗಿ ಅದು ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ, ಆತ್ಮಸ್ವರೂಪ ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಜೀವನ ಬದುಕು ಅದು ಉತ್ಕೃಷ್ಟವಾಗಿರ್ತಕ್ಕಂಥದ್ದು. ಈಗ ನಾನು ಯಾವುದೋ ಒಂದು ವಿಡಿಯೋದಲ್ಲಿ ಒಂದು ಉದಾಹರಣೆಯನ್ನ ಕೊಟ್ಟಿದ್ದೆ, ಇರುವೆಗಳು ಸಾಲ್ ಮುಂದಕ್ಕೆ ಹೋಗ್ತಾ ಇರ್ತವೆ, ಯಾವ್ದಾದ್ರು ಒಂದು ಬೆಲ್ಲ ಇಟ್ರೆ ಸಕ್ಕರೆ ಇಟ್ರೆ ಹೊಡೆದಾಡ್ತಾ ಇರ್ತವೆ, ನಂಗ್ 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 ಅಂತ ಹೇಳಿ ಅದ್ರ ಮೇಲೆ ಒಂದು, ಅಂದ್ರೆ ಅವುಗಳದೇ ಆ ಜಗತ್ತು, ನಮ್ದೇ ಪೈಪೋಟಿ, ನಾವೇ ಇದು. ಈಗ ಮನುಷ್ಯ ಆ ಇರುವೆಗಳು ನೋಡಿದ್ರೆ ಯಾರು ಇರುವೆ ಆಗ್ಲಿಕ್ಕೆ ಬಯಸ್ತಾನ? ನಕವ, ಖಂಡಿತ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ಆ ಇರುವೆ ಆಗ್ಲಿಕ್ಕೆ ಬಯಸೋದಿಲ್ಲ. ಮನುಷ್ಯನ ಸ್ಥಿತಿ ಸ್ಟೇಟಸ್ಸು ಉನ್ನತ ಸ್ಥಿತಿ. ಹಾಗೆ ಈಗ ಮನುಷ್ಯನ ಸ್ಥಿತಿನಲ್ಲಿ ಇರ್ತಕ್ಕಂಥವ್ರನ್ನ ಆತ್ಮಸ್ವರೂಪದಲ್ಲಿ ಇರ್ತಕ್ಕಂಥವ್ರು ನೋಡಿದ್ರೆ ಏನಂತಾರೆ, ನಾ ಈ ಮನುಷ್ಯ ಇರುವೆ ಅಂತೆ ನಾನು ಆಗೋದಿಲ್ಲ ಅಂತ ಒಂದು ಕನ್ಸು ಮನ್ಸಲ್ಲಿ ನೆನ್ಸೋದಿಲ್ಲ, ನಾನು ಇರುವೆ ಆಗ್ಬೇಕು ಅಂತ ಕನ್ಸಲು ಬಯಸೋದಿಲ್ಲ. ಹಾಗೆಯೇ ಆತ್ಮಸ್ವರೂಪದಲ್ಲಿ ಇರ್ತಕ್ಕಂಥವ್ರು ನಾನು ಮನುಷ್ಯನಾಗ್ಬೇಕು ಅಂತ ಬಯಸೋದಿಲ್ಲ, ಯಾಕೆಂದ್ರೆ ಅವ್ರದ್ದು ನಮಗಿಂತ ಉನ್ನತ ಸ್ಥಿತಿ ಜೀವನ, ಇರುವೆಗಳಿಗಿಂತ ಉನ್ನತ ಮನುಷ್ಯನ ಜೀವನ. ಮನುಷ್ಯ ಇರುವೆ ಆಗ್ಲೂ ಬಯಸಲ್ಲ, ಮನುಷ್ಯನಿಗಿಂತ ಉನ್ನತ ಆತ್ಮದ ಜೀವನ, ಆತ್ಮಸ್ವರೂಪ ಪ್ರಕಾಶಮಾನ ಸ್ಥಿತಿಗಳಲ್ಲಿ ಸಕಾರಾತ್ಮಕವಾಗಿದ್ದರೆ ಅದರಲ್ಲಿ ರೋಗ ರುಜಿನಿ ಕಡಿಮೆ, ಹಸಿವು ದಾಹ ಕಡಿಮೆ, ವ್ಯಥೆ ಚಿಂತೆ ಇತ್ಯಾದಿ ಇಂತಹ ಎಲ್ಲ ಹಾನಿಕಾರಕ ವಿಷಯಗಳು ಕಡಿಮೆ. ಆತ್ಮಸ್ವರೂಪ ಆತ್ಮಸ್ವರೂಪ ಪ್ರಕಾಶಮಾನ ರೂಪ ಇನ್ನು ಮೇಲಿನ ಸ್ತರ. ಆದ್ರೆ ಈ ದೇಹವನ್ನ ತೊರೆದ ನಂತರ ಇನ್ನೊಂದು ಗತಿಯನ್ನ ಕಾಣ್ತಕ್ಕಂಥದ್ದು ಕೂಡ ಉತ್ತಮವಾದಂಥದ್ದು. ಅವರು ಈ ಮನುಷ್ಯನ ರೂಪವನ್ನ, ಮನುಷ್ಯನ ಜೀವನವನ್ನ ಬಯಸಲ್ಲ. ಇದ್ರ ಅರ್ಥ ಯಾಕೆ ಇದನ್ನ ಪದೇ ಪದೇ ಹೇಳ್ತಾ ಇದ್ದೇನೆ ಅಂದ್ರೆ, ಆತ್ಮಸ್ವರೂಪದ ಸ್ಥಿತಿಗತಿ ಏನಿದೆ ಅದು ಶ್ರೇಷ್ಠವಾದದ್ದು. ಅದಕ್ಕೋಸ್ಕರ ಈ ದೇಹ ಇದ್ದಾಗ್ಲೇನೆ ಸಂಪಾದನೆ ಮಾಡ್ಕೊಳ್ಳಿ. ಈಗ ಇರುವೆಗಳಿಗೆ ಗೊತ್ತಿದ್ರೆ ಮನುಷ್ಯನ ಜೀವನ ಹೀಗಿರುತ್ತೆ ಅಂತ ಗೊತ್ತಿತ್ತಾವ, ಇರುವೆ ಆಗ್ಲಿಕ್ಕೆ ಬಯಸ್ತಾವ? ಆ ನಾನು ಮನುಷ್ಯ ಮನುಷ್ಯನಾಗ್ಬೇಕು ಅಂತ.
ಹಾಗೆ ಆತ್ಮಸ್ವರೂಪದ ಬಗ್ಗೆ ನಿಮ್ಗೆ ಯಾವಾಗ ಗೊತ್ತಾಗತ್ತೆ, ಆ ಆತ್ಮ, ಈ ಸೂಕ್ಷ್ಮ ಜೀವನ ಅದು ಇದಕ್ಕಿಂತ ಉತ್ಕೃಷ್ಟವಾಗಿದ್ದು ಅಂತ ಗೊತ್ತಾದಾಗ ಏನ್ ಮಾಡ್ತೇನೆ, ನೀವು ಮನುಷ್ಯನಾಗಿರ್ಲಿಕ್ಕೆ ಬಯಸೋದಿಲ್ಲ. ಏಕೆಂದ್ರೆ ಉತ್ಕೃಷ್ಟತೆಯನ್ನು ಬಯಸ್ತಕ್ಕಂಥ ಸಹಜ. ಸಕಾರಾತ್ಮಕ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡಿ ಅಂತ ಹೇಳ್ತಾ, ನಮ್ಗೆ ಗೊತ್ತಿಲ್ಲ ಅಂತ ಅದ್ ಮಾಡಬೇಡಿ. ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಮನೆ ದೇವ ಕುಲದೇವ ಇಷ್ಟದೇವನ್ನ ಪೂಜೆ ಪ್ರಾರ್ಥನೆ ಮಾಡಿ, ಅರಿವೇ ಗುರು ಶಿವಪ್ಪನನ್ನ ಗುರುವನ್ನಾಗಿಸಿ ಆಚರಣೆ ಕರೆಕ್ಟಾಗಿ ಮಾಡಿ. ನಂತರದಲ್ಲಿ ನಿಮ್ಗೆ ಹಂತ ಹಂತವಾಗಿ ಆತ್ಮದ ಸ್ವರೂಪದ ಬಗ್ಗೆ ತಿಳಿತಾ ಹೋಗುತ್ತೆ. ಆಗ ನಿಮ್ಮ ಕಲ್ಯಾಣವನ್ನ ನೀವು ಬದುಕಿದ್ದಾಗಲೇನೂ ಕೂಡ ಪ್ರಾರಂಭ ಮಾಡ್ಬೋದು, ಮತ್ತೆ ಅದನ್ನ ಕಲ್ಯಾಣಕ್ಕೂ ದಾರಿ ಮಾಡ್ಕೋಬಹುದು ಅಂತ ಹೇಳ್ತಾ, ಛಾಯಾಗ್ರಹದ ಬಗ್ಗೆ, ಛಾಯಾಗ್ರಹ ಅಲ್ಲ ಛಾಯಾ ಆತ್ಮಗಳ ಬಗ್ಗೆ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಆ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದು ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿರುವ ಸ್ಥಳಗಳಲ್ಲಿ ಹಣಕಾಸಿನ ಅನುಕೂಲಕ್ಕಾಗಿ ಹಾಕೋಬಹುದು. ಎರಡು ರೀತಿಯ ಆಯಿಲ್ ಇದೆ, ಎರಡು ರೀತಿಯ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇದ್ದರೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.